ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತು ಈರುಳ್ಳಿ ಹಿಡ್ಕೊಂಡು ಬಂದಿದ್ದೀನಿ. ಈರುಳ್ಳಿ ತಿನ್ನಬಾರ್ದು ಅಂತ ಹೇಳ್ತಾರೆ. ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ಕೆಲವರು, ಯಾಕೆ ತಿನ್ನಬಾರ್ದು ಅನ್ನೋ ಒಂದು ಪ್ರಶ್ನೆ. ಇದರದ್ದೊಂದು ಕತೆ ಇದೆ. ಅಡುಗೆ ಮಾಡ್ತಾ ಮಾಡ್ತಾ ಕಥೆಯನ್ನು ಕೂಡ ಮುಂದುವರಿಸ್ತಾ ಹೋಗೋಣ. ಯಾಕೆ ಈರುಳ್ಳಿ ತಿನ್ನಬಾರ್ದು, ಬೆಳ್ಳುಳ್ಳಿ ತಿನ್ನಬಾರ್ದು, ಇದು ಕೂಡ ಒಂದು ವೆಜಿಟೇಬಲ್ ಅಲ್ವಾ ಅಂದರೆ, ಸಮುದ್ರ ಮಂಥನದಲ್ಲಿ ವಿಷ್ಣು ಅಮೃತವನ್ನು ಎಲ್ರಿಗೂ ಹಂಚ್ತಾ ಇರ್ತಾರೆ ದೇವತೆಗಳಿಗೆ. ಆ ಹಂಚುವಾಗ ಆ ದೇವತೆಗಳ ಮಧ್ಯದಲ್ಲಿ ರಾಹು ಮತ್ತು ಕೇತು ಇಬ್ಬರು ಕೂತ್ಕೊಂಡಿರ್ತಾರೆ. ಇದು ಅಡುಗೆ ಮಾಡ್ತಾ ಮುಂದುವರ್ಸೋಣ ಕಥೆಯನ್ನು. ಒಂದು ಬಾಣಲೆಗೆ ಧನಿಯಾ ಮತ್ತು ಮೆಂತ್ಯ, ಧನಿಯಾ 1 ಸ್ಪೂನು, ಮೆಂತ್ಯ ಅರ್ಧ ಸ್ಪೂನು, ಮತ್ತು ಒಂದು 10 ಒಣಮೆಣಸಿನ್ಕಾಯಿ ಹಾಕಿದ್ದೀನಿ. ಸಮುದ್ರ ಮಂಥನದಲ್ಲಿ ಅಮೃತವನ್ನು ಅವರಿಬ್ಬರಿಗೂ ಹಾಕಿಬಿಡ್ತಾನೆ ವಿಷ್ಣು, ಗೊತ್ತಿಲ್ಲದೆ ಹಾಕ್ಬಿಡ್ತಾನೆ. ಹಾಕುವಾಗ ಚಂದ್ರ ಮತ್ತು ಸೂರ್ಯರು ಬಂದು ವಿಷ್ಣುವಿಗೆ ಹೇಳಿಬಿಡ್ತಾರೆ, ಅಲ್ಲಿ ಕೂತಿರೋದು ರಾಹು ಕೇತುಗಳು ಅಂತ. ಆಗ ಸುದರ್ಶನ ಚಕ್ರದ ಬಿಟ್ಟು ತಲೆಯನ್ನು ಕಡಿದು ಬಿಡ್ತಾನೆ, ರಾಹು ಕೇತುರದ್ದು ತಲೆ ಕಡಿದು ಬಿಡ್ತಾನೆ. ತಲೆ ಕಡಿದಾಗ ಆ ಅಮೃತ ಬಿಂದು, ಬಾಯಲ್ಲಿರುವಂಥ ಆ ಅಮೃತ ಕೆಳಗೆ ಒಂದು 4 ಡ್ರಾಪ್ ಬಿದ್ದೋಗುತ್ತೆ. ಬಿದ್ದಾಗ ಅಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಉದ್ಭವವಾಗುತ್ತೆ. ಸೊ ಆ ಬಾಯಿಂದ ಬಂದಂತ, ಅಂದ್ರೆ ರಾಕ್ಷಸರ ಬಾಯಿಂದ ಬಂದಿದ್ದ ಕಾರಣ ಅದು ವಾಸನೆ ಆಗಿದೆ ಅಂತ, ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ ವಾಸನೆ ಅಂತ. ಸೊ ಅದು ಅಮೃತವಾಗಿದ್ದ ಕಾರಣ ಅದರಲ್ಲಿ ಔಷಧಿ ಗುಣಗಳಿದೆ. ಈಗ ಈರುಳ್ಳಿ ಬೆಳ್ಳುಳ್ಳಿ ತಗೊಂಡ್ರೆ ಅದರಲ್ಲಿ ತುಂಬ ಔಷಧಿ ಗುಣಗಳಿದೆ. ಸೊ ನಾವು ಔಷಧಿಯಾಗಿ ಬೇಕಂತ ಹೇಳಿದ್ರೆ ಅದನ್ನು ಉಪಯೋಗಿಸ್ಬೋದು. ಇನ್ನೊಂದು ಹೇಳಿದ್ರೆ, ಒಳ್ಳೆ ಕಾರ್ಯದಲ್ಲಿ ಯಾರು ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡೋದಿಲ್ಲ. ಯಾಕೆ? ಅದು ಕೂಡ ರಾಕ್ಷಸ ಪ್ರವೃತ್ತಿಯನ್ನು ತರಿಸುತ್ತೆ ಮನುಷ್ಯನಿಗೆ. ಅವನ ಆಹಾರದ ಮುಖಾಂತರವೇ ಅವನಿಗೆ ಗುಣಗಳಿಂದ ಬರುತ್ತೆ ಅನ್ನೋ ಕಾರಣಕ್ಕಾಗಿ ಒಳ್ಳೆ ಕಾರ್ಯಗಳಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡೋದಿಲ್ಲ. ಬಟ್ ದೇಹಕ್ಕೆ ತುಂಬ ಒಳ್ಳೆಯದು, ಮನಸ್ಸಿನ ಮುಖ ಇದಕ್ಕೆ ನೋಡುವಾಗ ಒಳ್ಳೇದಲ್ಲ ಅಂತ. ಸೊ ಅದಕ್ಕೆ ಬ್ರಾಹ್ಮಣರಲ್ಲಿ ತುಂಬ ಜನ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ. ಕೆಲವರು ತಿಂತಾರೆ, ಕೆಲವರು ತಿನ್ನೋದಿಲ್ಲ. ಸೊ ಎಷ್ಟೋ ಜನಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಯಾಕೆ ತಿನ್ನೋದಿಲ್ಲ, ಯಾಕೆ ಇದನ್ನು ನಿಷಿದ್ಧ ಮಾಡಿದ್ದಾರೆ ಅಂತ. ಮತ್ತೆ ಅದು ಬಾಯಿಂದ ಬಂದಂಥದ್ದು, ರಾಕ್ಷಸರ ಬಾಯಿಂದ ಬಂದಿರೋದು. ಸೊ ಅದು ಎಂಜಲ್ ಅಂತ. ಎಂಜಲ್ ಆಗಿರೋದನ್ನ ಯಾವುದೇ ಒಂದು ಒಳ್ಳೆ ಕಾರ್ಯಕ್ಕೆ ನಾವು ಯೂಸ್ ಮಾಡೋದಿಲ್ಲ ಅಂತ. ನೋಡಿ, ಈಗ ಇದು ಪಟ್ಪಟ ಅಂತ ಇದೆ, ಸಾಕು, ಆಫ್ ಮಾಡ್ತೀನಿ. ಈ ಬಾಣಲೆ ಇಟ್ಟು ಎಣ್ಣೆ ಇಟ್ಟಿದ್ದೀನಿ, ಎಣ್ಣೆ ಕಾದಿದೆ. ಈಗ ಈರುಳ್ಳಿ ಹಾಕೋಣ. ಇದು ಚೆನ್ನಾಗಿ ಹುರಿಬೇಕು, ಕಲರ್ ಬರಬೇಕು. ಕಲರ್ ಬರೋ ತನಕ ಹುರಿಬೇಕು. ನೋಡಿ, ಈ ಕಲರ್ ಬರಬೇಕು. ಈ ಕಲರ್ ಬರುವಾಗ ಒಂದು ಅರ್ಧ ಕಪ್ ಹುಣಸೆ ರಸ. ಇದು ನಾನು ಹಳೆ ಹುಣಸೆಹಣ್ಣು ಯೂಸ್ ಮಾಡಿರೋದ್ರಿಂದ ಕಲರ್ ಹೀಗಿದೆ. ಆ್ಯಕ್ಚುಲಿ ಹಳೆ ಹುಣಸೆಹಣ್ಣೆ ಹೆಲ್ತ್ಗೆ ಒಳ್ಳೆಯದು.
ಹಾಕಿ ಸ್ವಲ್ಪ ಬೇಯಲಿ. ಅದು ಬೇಯೋದ್ರಲ್ಲಿ ನಾವಿದು ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ, ಆಗಲೇ ಹುರಿದಿದ್ದು ಮೆಣಸಿನ್ಕಾಯಿ, ಮೆಂತ್ಯ ಮತ್ತು ಧನಿಯಾ ಆರಿದೆ. ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ಸ್ವಲ್ಪ ನೀರು ಹಾಕಿ. ಈಗ ನೋಡಿ, ಹುಣಸೆ ಹುಳಿಯಲ್ಲಿ ಚೆನ್ನಾಗಿ ಬೆಂದಿದೆ. ಅದಕ್ಕೆ ರುಬ್ಕೊಂಡು ಬಂದೆ. ಈಗ ರುಬ್ಕೊಂಡು ಬಂದಿದ್ದ ಮಿಶ್ರಣ ಹಾಕೋಣ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ. ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ. ಚೆನ್ನಾಗಿ ಬೆಂದು ಎಣ್ಣೆ ಬಿಟ್ಟು ಬರಬೇಕು. ಇದು ಅನ್ನಕ್ಕೆ, ಚಪಾತಿಗೆ, ದೋಸೆಗೆ, ಇಡ್ಲಿಗೆ ಎಲ್ಲ ಚೆನ್ನಾಗಿರುತ್ತೆ. ಮತ್ತು 2-3 ದಿವಸ ಇಟ್ಕೊಂಡು ತಿನ್ಬೋದು. ಸ್ವಲ್ಪ ಬೇಯಲಿ.
ನೋಡಿ, ಈಗ ಬೆಂದಿದೆ. ಇದು ಆರಲಿ. ಆರಷ್ಟೊಳಗಡೆ ನಾವೊಂದು ಒಗ್ಗರಣೆ ಮಾಡೋಣ.
ಒಗ್ಗರಣೆ ರೆಡಿಯಾಗಿದೆ. ಎಣ್ಣೆ, ಸಾಸಿವೆ, ಇಂಗು, ಕರಿಬೇವು, ಒಂದು ಒಣಮೆಣಸಿನ್ಕಾಯಿ. ಎಣ್ಣೆ, ಸಾಸಿವೆ, ಇಂಗು, ಕರಿಬೇವು, ಒಣಮೆಣಸಿನ್ಕಾಯಿ ಒಗ್ಗರಣೆ ರೆಡಿಯಾಗಿದೆ. ಈಗ ಇದು ಕೂಡ ಆರಿದೆ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ರುಬ್ಬಿದ ಮಿಶ್ರಣ ಬಾಣಲೆಗೆ ಹಾಕಿದ್ದೀನಿ. ಈಗ ಅದಕ್ಕೆ ಒಗ್ಗರಣೆ ಮಾಡಿದ್ದೀವಲ್ಲ ಅದನ್ನು ಹಾಕಿ ಸ್ವಲ್ಪ ಕುದಿಸ್ಬೇಕು. ಇದನ್ನು ಹಾಕಿ ಒಂದು ಕುದಿ ಕುದಿ ಬರಲಿ. 2-3 ಡೇಸ್ ಹಾಗೆ ಇರುತ್ತೆ, ಹಾಳಾಗೋದಿಲ್ಲ. ಫ್ರಿಜ್ಜಲ್ಲಿಟ್ಟರೆ ಒಂದು ವಾರ 15 ದಿವಸ ಇರುತ್ತೆ. ಯಾಕೆಂದರೆ ಇದಕ್ಕೆ ನಾವೇನು ತೆಂಗಿನಕಾಯಿ ಏನು ಹಾಕಲಿಲ್ಲವಲ್ಲ. ತುಂಬ ಚೆನ್ನಾಗಿರುತ್ತೆ, ಚಪಾತಿಗೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕುದ್ರೆ ತುಂಬ ದಿನ ಇರುತ್ತೆ. ನಿಮಗೆ ತಕ್ಷಣಕ್ಕೆ ಸ್ವಲ್ಪ ಒಂದೇ ದಿನಕ್ಕಾದರೆ ಪರವಾಗಿಲ್ಲ, 2-3 ದಿನ ಇಡೋದಾದ್ರೆ ಸ್ವಲ್ಪ ಕುದಿಸಿ ಇಟ್ಟರೆ ಈಗ ಎಣ್ಣೆ ಬಿಟ್ಟು ಬರಬೇಕು ಕುದ್ದು. ಹೇಗೆ ನೋಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದನ್ನೀಗ ಒಂದು ಬೌಲ್ಗೆ ತಗೊಳ್ಳೋಣ. ನೋಡಿ, ಆನಿಯನ್ ಚಟ್ನಿ ರೆಡಿ, ಈರುಳ್ಳಿ ಚಟ್ನಿ ರೆಡಿ. ರುಚಿಕರವಾದ ಈರುಳ್ಳಿ ಚಟ್ನಿ ರೆಡಿ. ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. Thank you.